ಐಶ್ವರ್ಯ ಮಸ್ತು ಬಾರೇ ಅಮ್ಮಯ್ಯ. ಆಹೋ ತಂಗಿ,
ಅಣ್ಣಯ್ಯ,
ನೀನು ದಾರು, ನಿನ್ನ ಹೆಸರೇನು, ನಿನ್ನ ವಾಸಸ್ಥಳದಾವುದು? ನೀನೊಬ್ಬ ರಾಜಪುತ್ರಿಯಂತೆ ಕಾಣುತ್ತಿರುವಿಯಲ್ಲ. ಅಹೇ ಅಮ್ಮಯ್ಯ,
ಅಣ್ಣಯ್ಯ,
ಈ ಮಧ್ಯರಾತ್ರಿಯಲ್ಲಿ ಬಂದು ಏಕಾಂಗಿಯಾಗಿ ಈ ಸಭೆಯಲ್ಲಿ ನಿಂತ ಕಾರಣವೇನು? ನಿನ್ನ ಸಂಗತಿಯನ್ನು ಪೇಳು ತಾಯಿ, ಸೌಖ್ಯ ಪ್ರದಾಯಿ.
ಕಮಲ ಚಕ್ರವರ್ತಿ,
ಅಮ್ಮ ದ್ರೌಪದಿ, ಅಮ್ಮಯ್ಯ,
ನಾನು ಬಂದ ಕಾರ್ಯವನ್ನು ನಡೆಸಿಕೊಡುವೆನೆಂದು ನನಗೆ ವಚನವನ್ನು ಕೊಡು.
ನಡೆಸಿಕೊಡುವ ಕಾರ್ಯವಿದ್ದರೆ ತಪ್ಪದ ನಡೆಸಿಕೊಡುವೆ.
ನಡೆಸಿಕೊಡುವೆಯಾ?
ಹೌದು ಅಮ್ಮಯ್ಯ.
ಹಾಗಾದ್ರೆ ಹೇಳುವೆನೆ ಕೇಳು.
ಅದೇನು ಚೆನ್ನಾಗಿ ಹೇಳು.
ಪೊಡವಿಪ ಶ್ರೇಷ್ಠನೇ ಕೇಳೈ ಎನ್ನಯ ನೋಡಿಯ ಆ ಆ ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ಅದೇನು ಚೆನ್ನಾಗಿ ಹೇಳು.
ಕರುಣಾಳು ಕಮಲೇಂದ್ರ ಕಮಲಾವತಿ ರಾಜೇಂದ್ರ. ಕಮಲ ಚಕ್ರವರ್ತಿ, ನಾನು ಹೇಳುವುದನ್ನು ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳಮ್ಮ.
ಕರುಣಾಳು ಕಮಲೇಂದ್ರ ಕಮಲಾವತಿ ರಾಜೇಂದ್ರ. ಆ ಆ ಅಸ್ತವ ಕೋಡಿಸಿ ಅಭಯ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ಅದೇನು ಚೆನ್ನಾಗಿ ಹೇಳು.
ಅಸ್ತವ ಕೂಡಿಸಿ ಅಭಯ ಕೊಡು ನೀ ಹೇಳುವೆ ವಿಷಯ ನಿನಗೆ. ಕೀರ್ತಿಯ ಶುಭ ವಿಷಯ. ಆ ಕಮಲ ಚಕ್ರವರ್ತಿ, ನಾನು ಬಂದ ಕಾರ್ಯವನ್ನು ನಡೆಸಿಕೊಡುವೆನೆಂದು
ಅಮ್ಮಯ್ಯ, ನಡೆಸಿಕೊಡುವ ಕಾರ್ಯವಿದ್ದರೆ ತಪ್ಪದ ನಡೆಸಿಕೊಡುವೆ.
ನಿನ್ನ ಹಸ್ತವನ್ನು ಎನ್ನ ಹಸ್ತದ ಮೇಲೆ ಇಟ್ಟು ನನಗೆ ವಚನವನ್ನು ಕೊಡು.
ಹ
ಕಂಡೆಯ ಕಮಲರಾಯ, ಹೇಳುವೆನು ತಾತ್ಪರ್ಯ.
ಅಮ್ಮ ಕಮಲಾಂಬಿಕೆ, ಏನು ಮಾತನಾಡಿದೆ?
ಯುದ್ಧ ಮಾತನಾಡಿದನು ಅಣ್ಣಯ್ಯ.
ಇದಕ್ಕೆ ಒಂದು ಶ್ಲೋಕ ಹೇಳುವನು, ಚೆನ್ನಾಗಿ ಕೇಳು. ಉದಯ ತರ್ಪಾನು ಪಶ್ಚಿಮ ದಿಗ್ಭಾಗೆ ರಸಲಯತಿ ಮೇರು ಸಿತಾಲ ಯತುವಹ ವಿಕಸಿತಯ ಪದ್ಮ ಪರ್ವತಾದ್ರಿಸಿಯಾಂ ನಭವತೋಪಿ ಪುನರುಕ್ತಂ ಭಾಷಿತಂ ಸಜ್ಜನಂ. ಅಮ್ಮಯ್ಯ, ಇದರ ತಾತ್ಪರ್ಯವೇನೆಂದರೆ,
ಅದೇನು ಅಣ್ಣಯ್ಯ?
ಪೂರ್ವಕ್ಕೆ ಮೂಡುವ ಸೂರ್ಯನು ಒಂದು ವೇಳೆ ಪಶ್ಚಿಮಕ್ಕೆ ಮೂಡಿದರೆ ಮೂಡಬಹುದು, ನೀರಿನಲ್ಲಿ ಹುಟ್ಟುವ ಕಮಲ ಪರ್ವತಾಗ್ರಶಿಖರಲ್ಲಿ ಜನಿಸಿದರೆ ಜನಿಸಬಹುದು. ಮೇರು ಪರ್ವತವು ತನ್ನ ಸ್ಥಳವನ್ನು ಬಿಟ್ಟರೆ ಬಿಡಬಹುದು, ಇದು ಅಲ್ಲದ ಬಡಭಾಗ್ನಿಯು ತಣ್ಣಗಾದರೂ ಆಗಬಹುದು. ಆ ಹೇ ಅಮ್ಮಯ್ಯ,
ಅಣ್ಣಯ್ಯ,
ಆದರೆ ಸತ್ಪುರುಷರ ಕೊಟ್ಟ ವಚನವು ಎಂದಿಗೂ ತಪ್ಪಲಾರರು. ಆದರೆ ಆದ ಕಾರಣ ತಂಗಿ, ನಿನ್ನ ಮನಸ್ಸಿನ ದುಗುಡವೇನಿರುವುದೇಳು, ಅದನ್ನು ತಪ್ಪದೆ ನಡೆಸಿಕೊಡುವೆ.
ಅಣ್ಣಯ್ಯ,
ಅಹೋ ಅಮ್ಮಯ್ಯ, ನೀನು ದಾರು, ನಿನ್ನ ಹೆಸರೇನು, ನಿನ್ನ ವಾಸಸ್ಥಳದಾವುದು, ಎಲ್ಲ ಸಂಗತಿಯನ್ನು ಪೇಳು ಪುಲ್ಲಲೋಚನೆ, ಹೇಳು ನಿನ್ನ ಮನದ ಆಲೋಚನೆ.
ಅಣ್ಣಯ್ಯ, ಅಣ್ಣಯ್ಯ, ನಾನು ದಾರೆಂದು ಕೇಳಿದೀಯಾ?
ಅಮ್ಮಯ್ಯ. ಹೌದು ಅಮ್ಮಯ್ಯ.
ಎನ್ನ ಪತಿಗಳು ಪಾಂಡವರು ಪಾಂಚಾಲೆ ಎನ್ನ ಹೆಸರು. ಆ ಆ ಶ್ರೀ ಹರುವೇ ಮಾಡುನೆ ಶೀಘ್ರವೇ. ಆ ಆ ಅಹೋ ಅಣ್ಣಯ್ಯ, ನಾನು ದಾರೆಂದರೆ ಅಸ್ತಿನಾವತಿಗೆ ದೊರೆಯಾದ ಧರ್ಮರಾಯನ ಸತಿ, ನನ್ನ ಹೆಸರು ದ್ರೌಪದಿ.
ಅಮ್ಮಯ್ಯ, ನೀನು ದಾರು, ಇಲ್ಲಿಗೆ ಬಂದ ಕಾರಣವೇನು?
ವೈಕುಂಠಕ್ಕೆ ಒಡೆಯನಾದ ಶ್ರೀಕೃಷ್ಣನೇ ನನಗೆ ಅಣ್ಣನಾಗಬೇಕು.
ಆದರೆ
ಅಂಥ ಅಣ್ಣನ ಮಗನಾದ ಮನ್ಮಥನಿಗೆ ಎಲ್ಲಿಯೂ ಕನ್ಯೆ ದೊರೆದ ಕಾರಣ
ಅದಕ್ಕೆ ನಾನೇನು ಮಾಡಲಿ?
ನಿನ್ನಲ್ಲಿ ಕನ್ಯೆರುವುದೆಂಬ ವಿಚಾರವನ್ನು ಕೇಳಿ ನಿನ್ನ ಬಳಿಗೆ ಬಂದಿರುವೆನು.
ಹ
ನಿನ್ನ ಮಗಳಾದ ರತಿದೇವಿಯನ್ನು ಮನ್ಮಥನಿಗೆ ಕೊಡು ಅಣ್ಣ, ಇದು ಪೂರ್ವ ಜನ್ಮದ ಪುಣ್ಯ.
ಹೇ ಪಂಚ ಪಾಂಡವರ ಪ್ರಾಣನಾಯಕಿಯಾದ ದ್ರೌಪದಿ,
ಕಮಲ ಚಕ್ರವರ್ತಿ,
ಈ ನಡು ಸಭೆಯಲ್ಲಿ ಒಳ್ಳೆಯ ಸುದ್ದಿಯನ್ನೇ ಎತ್ತಿದೆ. ಮತ್ತೇನಾದರೂ ನಿನ್ನ ಚಿತ್ತ ಬೇರೆ ಇದ್ದಿತೆಂದು ತತ್ತರ ಪಟ್ಟು ಉತ್ತರ ಕೊಟ್ಟಿದ್ದರೆ ಅಯ್ಯೋ ಕಾರ್ಯ ಕೆಟ್ಟು ಹೋಗುತ್ತಿತ್ತು. ಕತ್ತೆಗಿಂತ ಅತ್ತಿತ್ತಾದ ಪುರುಷೋತ್ತಮನ ಸ್ನೇಹ ಮಾಡೆಂದು ಹೇಳಿದೆಯಾ? ಇದಕ್ಕಾಗಿ ರಂಭಾರೂಢಿ ಮಾಡಿ ವಚನವನ್ನು ಕೇಳಿದೆಯಾ ಹೇಗೆ? ಆ ಹೇ ದ್ರೌಪದಿ,
ಕಮಲ ಚಕ್ರವರ್ತಿ,
ಆ ಆದಮ ಗೊಲ್ಲನ ಕೂಡ ಬೀಗತನ ಮಾಡೆಂದು ಹೇಳುವುದಕ್ಕೆ ನಿನ್ನ ಬಾಯಿಗೆ ಹೇಗೆ ಬಂತು? ಛೀ, ಉಚ್ಚಮ್ಮ ಅರ್ಥ ನಿಲ್ಲು. ಈ ಸುದ್ದಿಯನ್ನು ಬಿಟ್ಟು ನಿನ್ನ ಇಚ್ಛೆ ಏನಿರುವುದೇಳು, ತಪ್ಪದೆ ನಡೆಸಿಕೊಡುವೆ. ಆ ಬೆಣ್ಣೆ ಕಳ್ಳ ಕೃಷ್ಣನ ಸುದ್ದಿಯನ್ನು ಮಾತ್ರ ಎನ್ನ ಕರ್ಣಕ್ಕೆ ಹಾಕದಿರು ಪಾಂಚಾಲಿ, ನೀನಂಥ ವೈಮಾಲಿ.
ಅಣ್ಣಯ್ಯ,
ಅಹೇ ದ್ರೌಪದಿ,
ಏಕೆ ಕೋಪವನ್ನು ತಾಳುವೆ?
ಆ ಗೊಲ್ಲನ ಮಗನಿಗೆ ಮಗಳನ್ನು ಕೊಡು ಎಂದ ಮಾತ್ರಕ್ಕೆ
ಕೊಡುವ ಮಗಳನ್ನು ಕೊಡು ಎಂದರೆ ಕೋಪವನ್ನು ತಾಳಬಾರದು.
ಆ ಗೊಲ್ಲನ ಮಗನಿಗೆ ಎಷ್ಟು ಮಾತ್ರಕ್ಕೂ ಮಗಳನ್ನು ಕೊಡುವುದಿಲ್ಲ.
ನಿನ್ನ ಬಿಂಕವನ್ನು ಬಿಡು,
ಅದು ಎಷ್ಟು ಮಾತ್ರಕ್ಕೂ ಬಿಡುವುದಿಲ್ಲ, ಕೊಡುವುದಿಲ್ಲ.
ಮಗಳನ್ನು ಕೊಡು. ನಿನ್ನ ಬಿಂಕವ ತ್ಯಜಿಸೋ ಕೃಷ್ಣನ ಕೃಪೆಯನು ಗಳಿಸೋ. ಆ ಆ ರತಿ ಕಲ್ಯಾಣವ ನಡೆಸೋ. ಅಣ್ಣಯ್ಯ,
ಆ ಹೇ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ರತಿ ಕಲ್ಯಾಣವ ನಡೆಸು, ನಿನ್ನ ಜೀವನ ಸೊಗಸು ಮುಗಿಸೋ, ನಿನ್ನಯ ಮುನಿಸೋ. ಆ ಆ ಕಮಲ ಚಕ್ರವರ್ತಿ, ಶ್ರೀಕೃಷ್ಣನೆಂದರೆ ಸಾಮಾನ್ಯನೆಂದು ತಿಳಿಯಬೇಡ.
ಆ ಹೇ ದ್ರೌಪದಿ, ನಾನೇನು ಸಾಮಾನ್ಯದವನೇ,
ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಆತನೇ ಸಂರಕ್ಷಣಕರ್ತನು.
ಆದರೆ ನಾನೇನು ಮಾಡಲಿ?
ಅಂಥ ಮೂರ್ತಿಗೆ ನೀನು ಬೀಗನಾದ ಮೇಲೆ ಹೇಳುವುದೇನಿದೆ?
ಛೀ, ಮೂರ್ಖಳಿಯನ್ನು ಮಾತನಾಡುವೆ.
ಎಲ್ಲ ರಾಜರಿಗಿಂತಲೂ ನೀನೇ ಹಿರಿಯವನಾಗುವೆ.
ಆದರೆ ಏನಂತೆ?
ಸುಮ್ಮನೆ ನಿನ್ನ ಮಗಳನ್ನು ಕೊಡ ಅಣ್ಣ ರಾಜಾಗ್ರಗಣ್ಯ.
ಆ ಹೇ ದ್ರೌಪದಿ, ಕಡು ಮೂರ್ಖನ ಸುದ್ದಿಯನ್ನು ಎನ್ನ ಮುಂದೆ ಬಡಿವಾರ ಮಾಡಿ ನುಡಿದರೆ ನಾನೇನು ಹರಿಯದವನಲ್ಲ, ಅವನೇನು ನನಗೆ ಹೊಸ ಪರಿಚಯದವನೇನಲ್ಲ. ಆ ಹೇ ಉಡು ರಾಜವದನೇ,
ಅಣ್ಣಯ್ಯ,
ಆ ಬೆಣ್ಣ ಕಳ್ಳ ಕೃಷ್ಣನ ಮಗನಿಗೆ ಮಗಳನ್ನು ಕೊಡು ಎಂದು ಎಂಥ ದುರ್ವಚನವನ್ನಾಡಿದೆ. ಅಹೇ ದ್ರೌಪದಿ, ಆ ಮುಕುಂದನ ಕೂಡ ಬೀಗತನ ಮಾಡಿದರೆ ಎನ್ನ ಕುಲಕ್ಕೆ ಕುಂದಲದೆ ಕೀರ್ತಿ ಎತ್ತಣದೆ ಉಚ್ಚಮ್ಮ.
ಅಣ್ಣಯ್ಯ,
ಇಕೋ ಎನ್ನ ಸುಂದರಿಯಾದ ರತಿದೇವಿಯನ್ನು ರತಿದೇವಿಗೆ ವರನು ಸಿಗದೆ ಹೋದರೆ ಇಂದಿನಿಂದ ಬಂದು ನಿನ್ನ ಕಾಲುಗಳನ್ನು ತಪ್ಪಾಯಿತೆಂದು ಬಿದ್ದು ಬೇಡಿಕೊಳ್ಳುವೆ. ಛೀ, ಹೋಗಮ್ಮ, ಅತ್ತ ಹೋಗು. ಹೋಳಿರೆ ಹಾಲೆಲಲಲಲಲಲಲ. ಆ ಚಾರ ಚೋರ ಕುಲಗೇಡಿ ಕೃಷ್ಣನ ಹೆಸರು ಮಾತ್ರ ಎನ್ನ ಮುಂದೆ ಎತ್ತಿದರೆ, ಹೇ ದ್ರೌಪದಿ,
ಕಮಲ ಚಕ್ರವರ್ತಿ,
ಆ ಪುಂಡರೀಕಾಕ್ಷನ ಸುದ್ದಿಯೆಂದು ಇನ್ನ ಮೇಲೆ ಎನ್ನ ಎದುರಿಗೆ ಎತ್ತಬೇಡ ಭವಾನಿ, ಬಿಟ್ಟು ನಡಿ ಎನ್ನ ಮನೆಯನ್ನು ಬೇಗನೆ.
ಅಣ್ಣಯ್ಯ,
ದ್ರೌಪದಿ,
ಏತಕ್ಕೆ ಮಾತು ಮಾತಿಗೆ ಕೋಪವನ್ನು ತಾಳಿವೆ?
ಆ ಗೊಲ್ಲನ ಮಗನಿಗೆ ಮಗಳನ್ನು ಕೇಳಿದ್ದ ಮಾತ್ರಕ್ಕೆ
ಕೊಟ್ಟ ಮಾತನ್ನು ತಪ್ಪಬಾರದು.
ನಾನು ಮಗಳನ್ನು ಕೊಡುವೆನೆಂದು ನಿನಗೆ ವಚನವನ್ನು ಕೊಟ್ಟೆನೆ.
ಮಾತಿನ ಪ್ರಕಾರ ಮಗಳನ್ನು ಕೊಡು.
ಆ ನಾನು ಆ ಗೊಲ್ಲನ ಮಗನಿಗೆ ಮಗಳನ್ನು ಮಾತ್ರ ಕೊಡುವುದಿಲ್ಲ.
ಅಣ್ಣಯ್ಯ,
ಹೇ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಕೊಟ್ಟ ಮಾತನು ತಪ್ಪಿ ಬಾಳಬಾರದು, ಕೊಟ್ಟ ಮಾತನು ತಪ್ಪಿ ಬಾಳಬಾರದು, ಕೆಟ್ಟ ಮಾತನು ಯಾರಿಗೂ, ಕೆಟ್ಟ ಮಾತನು ಯಾರಿಗೂ ಆಡಬಾರದು, ಕೊಟ್ಟ ಮಾತನು ತಪ್ಪಿ ಬಾಳಬಾರದು. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಹೇ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ನಿನ್ನ ಸಿರಿಯು ಸಂಪದವೆಲ್ಲ ಹರಿಯ ಕರುಣೆ ನೀ ತಿಳಿದಿಲ್ಲ. ಅಣ್ಣಯ್ಯ,
ಏನು ಮಾತನಾಡುವೆ ಭ್ರಷ್ಟ ಮುಂಡೆ?
ಯುದ್ಧ ಮಾತನ್ನಾಡಿದೆನು,
ಹೇ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ನಿನ್ನ ಸಿರಿಯು ಸಂಪದವೆಲ್ಲ ಹರಿಯ ಕರುಣೆ ನೀ ತಿಳಿದಿಲ್ಲ, ಹಮ್ಮಿನಿಂದ ಫಲವೇನಿಲ್ಲ, ಹಮ್ಮಿನಿಂದ ಫಲವೇನಿಲ್ಲ, ಜ್ಞಾನ ನಿನಗಿಲ್ಲ. ಕೊಟ್ಟ ಮಾತನು ತಪ್ಪಿ ಬಾಳಬಾರದು, ಕೊಟ್ಟ ಮಾತನು ತಪ್ಪಿ ಬಾಳಬಾರದು.
ಕಮಲ ಚಕ್ರವರ್ತಿ,
ಹೇ ದ್ರೌಪದಿ,
ಶ್ರೀಕೃಷ್ಣನಿಗೆ ಹುಲ್ಲಿಗಿಂತ ಕಡೆ ಮಾಡಿ ಮಾತನಾಡುವುದು ತರವಲ್ಲ.
ಹದಿಯಾತಕ್ಕೆ ತರವಲ್ಲ.
ಆತನನ್ನು ಸಾಮಾನ್ಯನೆಂದು ತಿಳಿದಿರುವಿಯಾ?
ನಾನೇನು ಸಾಮಾನ್ಯದವನೇ?
ಬಾಯಿಗೆ ಬಂದಂತೆ ಮಾತನಾಡುವಿಯಾ?
ಸಹಜವಾಗಿ ಮಾತನಾಡುವೆ.
ಶ್ರೀಕೃಷ್ಣನಲ್ಲಿ ದೋಷವನ್ನು ಹುಡುಕುವಿಯಾ?
ನನಗೆ ಅದಕ್ಕೆ ದೋಷ ಬರುವುದೇ ವಚ್ಚ ಮುಂಡೆ?
ಸುಮ್ ಆತನು ಜಗತ್ಕಾರಣ ಮೂರ್ತಿಯು.
ನಾನೇನು ಸಾಮಾನ್ಯದವನೇ ಹುಚ್ಚು ಮುಂಡೆ?
ಅಂಥ ಜಗತ್ಕಾರಣ ಮೂರ್ತಿಯಲ್ಲಿ ದೋಷವನ್ನು ಹುಡುಕಬೇಡ.
ಅಬಬಬಬಬಬ, ಏನು ಮಾತನಾಡುವೆ ದ್ರೌಪದಿ?
ಸುಮ್ಮನೆ ಮಗಳನ್ನು ಕೊಡು ಅಣ್ಣ ರಾಜಾಗ್ರಗಣ್ಯ.
ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ. ಆ ಹೇ ಪಂಚ ಪಾಂಡವರ ಸತಿಯಾದ ದ್ರೌಪದಿ,
ಕಮಲ ಚಕ್ರವರ್ತಿ,
ಆ ಗೊಲ್ಲ ಕೃಷ್ಣನನ್ನು ಜಗತ್ಕಾರಣ ಮೂರ್ತಿ ಎಂದು ಹಾಡಿದ್ವಿಯಲ್ಲ,
ಸಹಜವಾಗಿ
ಈ ನುಡಿಯನ್ನು ಇನ್ನೊಮ್ಮೆ ಹೇಳಬೇಡ. ಹೇ ದ್ರೌಪದಿ,
ಕಮಲ ಚಕ್ರವರ್ತಿ,
ಇದೇ ಮಾತು ಇನ್ನೊಂದು ಸಾರಿ ನುಡಿದರೆ ನಿನ್ನ ಕುತ್ತಿಗೆಯನ್ನು ಬಿಡಿದು ಹತ್ತ ನೂಕಿಸುವೆನು. ಬಹು ಎಚ್ಚರದಿಂದ ಮಾತನಾಡು. ಎಲೆ ಪಾಂಚಾಲಿ,
ಕಮಲ ಚಕ್ರವರ್ತಿ,
ಆ ಚಾಂಡಾಲ ಗೊಲ್ಲನ ಸುದ್ದಿಯನ್ನು ಗಳಿಗಳಿಗೆ ಸುದ್ದಿ ಮಾಡಿ ಬಗಳಿದರೆ ಯಾರೇನು ಹರಿಯದ ಮಾತಲ್ಲ. ನೀನ್ ಹೇಳಿದ ಕ್ಷಣಕ್ಕೆ ಅವನೇನು ಸುಗುಣನಾಗಲಿಲ್ಲ. ಇದು ಹಾಗಿರಲಿ, ಅವನೇ ಲೋಕರಕ್ಷಕನಾದರೆ ಒಬ್ಬರಿಗೊಂದು ಇನ್ನೊಬ್ಬರಿಗೊಂದು ಮಾಡಾನೆ. ಹದಿನಾರು ಸಾವಿರ ಗೊಲ್ಲತಿಯರನ್ನು ಅನುಭವಿಸಾನೆ. ಗೊಲ್ಲಗೇರಿಗಳು ಬೊಕ್ಕು ಬೆಣ್ಣ ಮುದ್ದೆಗಳನ್ನು ಕದ್ದು ತಂದಾನೆ. ಹಲವು ಮಾತುಗಳೇತಕ್ಕೆ ದ್ರೌಪದಿ? ಇಂಥ ಮೂಡನನ್ನು ಲೋಕರಕ್ಷಕನೆನ್ನಬಹುದೇ? ಛೀ, ಇನ್ನೊಮ್ಮೆ ಇಂಥ ಮಾತುಗಳನ್ನು ಆಡಬೇಡ. ಹೇ ದ್ರೌಪದಿ,
ಕಮಲ ಚಕ್ರವರ್ತಿ,
ಕಾಲಾಂತರವಾಗಿ ಅವನಲ್ಲಿ ದುರ್ಗುಣವೇ ತುಂಬಿರುವುದು ಸರಿ. ಅವನೇ ಅವ ದೊಡ್ಡ ಮನುಷ್ಯನೆಂದು ಈ ಸಭೆಯಲ್ಲಿ ನಿಂತು ಹೇಳುವಿ. ಹೇ ದ್ರೌಪದಿ,
ಕಮಲ ಚಕ್ರವರ್ತಿ,
ಎನ್ನ ಮಗಳಾದ ರತಿದೇವಿಯನ್ನು ಒಬ್ಬ ಒಲೆಯನಿಗೆ ಆದರೂ ಕೊಟ್ಟು ಕಣ್ಣು ಪ್ರೀತಿ ನೋಡುವನೇ ಹೊರತು ಹೊಳಿರೆ ಆ ಆದವ ಗೊಲ್ಲನ ಮಗನಿಗೆ ಮಾತ್ರ ಮಗಳನ್ನು ಕೊಡುವುದು ಉಂಟೆ. ಹೇ ದ್ರೌಪದಿ, ಆ ಕೃಷ್ಣನ ಸುದ್ದಿಯನ್ನು ಇನ್ನು ಮೇಲೆ ಎನ್ನ ಎದುರಿಗೆ ಸರ್ವಥಾ ಎತ್ತಬೇಡ.
ಕಮಲ ಚಕ್ರವರ್ತಿ,
ಆ ಹೇ ದ್ರೌಪದಿ,
ಕಮಲ ಚಕ್ರವರ್ತಿ,
ನಾನು ಮಗಳನ್ನು ಕೊಡುವೆನೆಂದು ನಿನಗೆ ವಚನವನ್ನು ಕೊಟ್ಟಿರುವೆನೆ ಹೇಗೆ?
ಮಾತು ಕೊಟ್ಟಿರುವಿಯಲ್ಲ,
ಕತ್ತು ಮಾಡಿ ಕೇಳುವುದಕ್ಕೂ ನಿಮ್ಮಪ್ಪನ ಗಂಟೇನಾದರೂ ನನಗೆ ಕೊಟ್ಟಿರುವೆಯಾ ಹೇಗೆ?
ನೀನು ನಿಮ್ಮ ಅಪ್ಪನ ಗಂಟನ್ನು ಕಳೆದುಕೊಂಡಿರುವಿಯ.
ಏ ದ್ರೌಪದಿ,
ಕಮಲ ಚಕ್ರವರ್ತಿ,
ಇದು ಅಲ್ಲದೆ ಎಲೆ ಎಡಿಕೆಯನ್ನು ತರಿಸಿ ದೈವದವರನ್ನು ಕರೆಸಿ ಸಾಕ್ಷಿ ವೇಳೆಯನ್ನು ಮಾಡಿರುವೆಯಾ ಹೇಗೆ?
ಬಳಿರೆ ಬಳಿ ಬಳಿರೆ ಎಲ್ಲ ಈ ಸಾರಥಿ ಶರಣಂದರೆ ಗುಡಿ ಮೈ ಮೇಲೆ ಬಿದ್ದಂತಾಯಿತು ನೋಡಿದೆಯಾ?
ನೋಡಿರ ದೇವ.
ಎಲೆ ನೀಚಳೆ, ಪ್ರತಿ ವಚನವನ್ನು ಉಚ್ಚರಿಸಬೇಡ, ಆಚೆಗೆ ನಡೆಯ ದ್ರೌಪದಿ, ಬಿಟ್ಟು ನಡೆಯನ್ನ ಮನೆಯನ್ನು ಜಾಗೃತಿ.
ಎಲ್ಲೋ ನೀಚಾತ್ಮನೇ,
ಎಲೆ ಮೂರ್ಖಳೇ, ಎಲೆ ಭಂಡಳೆ,
ಎಲ್ಲೋ ಬಂಡನೆ, ನನ್ನಣ್ಣನಿಗೆ ಏನೆಂದು ಬೊಗಳಿದೆ?
ಆ ಮೂಡಗೊಲ್ಲನೆಂದು ಬೊಗಳುವೆನು, ಮೂಡಗೊಲ್ಲನೆಂದು ಬೊಗಳುವೆನು.
ಏನೆಂದು? ಕೊಲ್ಲ ಗೊಲ್ಲ ಎನ್ನುವೆಯಲ್ಲ, ಗೊಲ್ಲಗೆ ದೂರು ಯಾರ್ಯಾರಿಲ್ಲ. ಎಲ್ಲೋ ಅಧಮನೆ, ಚೆನ್ನಾಗಿ ಕೇಳು.
ಎಲೆ ಹದಮಳೆ, ಅದೇನು ಚೆನ್ನಾಗಿ ಹೇಳು.
ಎಲ್ಲೋ ಪಾಪಾತ್ಮನೇ, ಎಲ್ಲೋ ದುರ್ಮಾರ್ಗನೇ, ನನ್ನಣ್ಣನಿಗೆ ಏನೆಂದು ಬೊಗಳಿದೆ?
ಪಾಪಾತ್ಮಳೆ, ಎಲೆ ದುರ್ಮಾರ್ಗಳೆ, ಕುಲ್ಲಗೊಲ್ಲನೆಂದು ಬೊಗಳುವೆನು.
ಕೊಲ್ಲ ಗೊಲ್ಲ ಎನ್ನುವೆಯಲ್ಲ, ಗೊಲ್ಲಗೆ ದೂರು ಯಾರ್ಯಾರಿಲ್ಲ. ನಮ್ಮಣ್ಣನ ಕೀರ್ತಿಯ ಸುದ್ದಿ, ನಮ್ಮಣ್ಣನ ಕೀರ್ತಿಯ ಸುದ್ದಿ ಜಗತ್ ಪ್ರಸಿದ್ಧಿ. ಕೊಟ್ಟ ಮಾತನೂ ತಪ್ಪಿ ಬಾಳಬಾರದು, ಕೊಟ್ಟ ಮಾತನೂ ತಪ್ಪಿ ಬಾಳಬಾರದು. ಅಯ್ಯೋ ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಾತ್ಮ,
ಎಲೆ ದುರ್ಮಾರ್ಗಳೇ, ಪಾಪಾತ್ಮಳೇ,
ನಮ್ಮಣ್ಣನಿಗೆ ಬಾಯಿಗೆ ಬಂದಂತೆ ಮಾತನಾಡುವಿಯ?
ಸಹಜವಾಗಿ ಮಾತನಾಡುವೆನು.
ಎಲ್ಲೋ ನೀಚಾತ್ಮನೇ, ಎಲ್ಲೋ ಅಧಮನೆ, ಮೊದಲು ಏತಕ್ಕಾಗಿ ಮಾತು ಕೊಟ್ಟೆ?
ಎಲೆ ನೀಚಾತ್ಮಳೆ, ಎಲೆ ಹದಮಳೆ, ನಾನು ನಿನಗೆ ಮಗಳನ್ನು ಕೊಡುವೆನೆಂದು ಮಾತು ಕೊಟ್ಟಿಲ್ಲವಲ್ಲ.
ಎಲ್ಲೋ ದುರ್ಮಾರ್ಗನೇ, ಎಲ್ಲೋ ಅಜ್ಞಾನಿ, ನಿನ್ನಂಥ ಅಜ್ಞಾನಿಯನ್ನು ನಾನು ಎಲ್ಲಿಯೂ ನೋಡಲಿಲ್ಲ.
ಎಲೆ ದುರ್ಮಾರ್ಗಳೇ, ಎಲೆ ಅಜ್ಞಾನಿಯೇ, ಭೋಳಿರೆ ಹೊಲಲಲಲಲಲಲಲಲ. ನಿನ್ನಂತಹ ಅಜ್ಞಾನಿಯನ್ನು ಈ ಧರಣಿಯೊಳಗೆ ಎಲ್ಲಿ ನಾನು ನೋಡಲಿಲ್ಲ. ಹಾ ಬಾಬಾ ಬಾಬಾ ಎಲೆ ಪಾಂಚಾಲಿ, ನೀನಂಥ ವೈಮಾಲಿ, ಮಗಳ ಸಮಾನವೆಂದು ಇದುವರೆಗೆ ಹಂತಕರಣ ಪಟ್ಟು ಸುಮ್ಮನಿದ್ದರೆ ಅಯ್ಯೋ ಎನ್ನನ್ನು ಅಜ್ಞಾನಿ ಎಂದು ಮಗಳು ಎಲ್ಲೇ ಭ್ರಷ್ಟ ಮುಂಡೆ.
ಎಲ್ಲೋ ಅಧಮನೆ, ಏತಕ್ಕೆ? ಸಹಜವಾಗಿ.
ಎಲೆ ನೀಚಳೆ, ಎಷ್ಟು ನಡೆಸಲಕ್ಕೆ ನೀನೆಷ್ಟರವಳು, ನಿನ್ನ ಯೋಗ್ಯತೆ ಎಷ್ಟು?
ಎಲ್ಲೋ ನೀಚಾತ್ಮನೇ, ನಿನ್ನ ಯೋಗ್ಯತೆ ಎಷ್ಟು?
ಬಳಿರೆ ಎಲೈ ಸಾರಥಿ, ಈ ಭ್ರಷ್ಟ ಮುಂಡೆಯು ಎನ್ನನ್ನು ಅಜ್ಞಾನಿ ಎಂದು ಬಗಳಿದಳು ನೋಡಿದೆಯಾ?
ನೋಡಿದನು ದೇವ.
ಜಾಗ್ರತೆಯಿಂದ ಬಳಿರ ಹೊಲಲಲಲಲಲಲ. ಇವಳ ಕುತ್ತಿಗೆಯನ್ನು ಬಿಡಿದು ಪುರದಿಂದ ಹೊರಕ್ಕೆ ದೊಬ್ಬು ಸಾರಥಿ, ದೊಬ್ಬ ಇವಳನ್ನು ಜಾಗೃತಿ.
ಎಲ್ಲೋ ಅಧಮನೆ, ಎನ್ನ ಕತ್ತಿಡಿದು ದಬ್ಬಿಸುವಿಯಾ?
ಎಲೇ ಹದಮಳೆ, ಸಹಜವಾಗಿ ದೊಬ್ಬಿಸುವೆ,
ಅದು ಯಾರ ದಬ್ಬುವರು ನಾನು ನೋಡುವೆನು.
ನಾನೇ ದಬ್ಬುವನು.
ಕನ್ನೆ ಕೇಳಿದರೆ ತಪ್ಪೇನು?
ಕಣ್ಣೆ ಕೇಳಿದರೆ ತಪ್ಪಿಲ್ಲ, ಆ ಗೊಲ್ಲನ ಮಗನಿಗೆ ಮಾತ್ರ ಮಗಳನ್ನು ಕೊಡುವುದಿಲ್ಲ.
ಕನ್ನೆ ಇರುವ ಮನೆಗೆ ಯಾರಾದರೂ ಬರಬಹುದು, ಕನ್ನೆಯನ್ನು ಕೇಳಬಹುದು.
ನಿನಗೆ ಮೊದಲೇ ಹೇಳಿದ್ದೇನೆ, ಹೇಗೆ ಆ ಗೊಲ್ಲನ ಮಗನಿಗೆ ಮಗಳನ್ನು ಕೊಡುವೆನೆಂದು ಹೇಳಿದ್ದೇನೆ.
ಏನೆಂದು ಹೇಳಿದೆ? ಕನ್ನೆ ಕೇಳಿದರೆ ತಪ್ಪೇನು, ಕದಿಯಲಿಲ್ಲ ನಿನ್ನ ಗಂಟು ನಾನು. ಲೋ ಮೂರ್ಖನೇ, ಚೆನ್ನಾಗಿ ಕೇಳು.
ಲೇ ಮೂರ್ಖಳೇ, ಚೆನ್ನಾಗಿ ಹೇಳು.
ಕನ್ನೆ ಕೇಳಿದರೆ ತಪ್ಪೇನು, ಕದಿಯಲಿಲ್ಲ ನಿನ್ನ ಗಂಟು ನಾನು. ಕತ್ತು ಹಿಡಿದು ನೂಕುವನ್ಯಾವನು, ಕತ್ತು ಹಿಡಿದು ನೂಕುವನ್ಯಾವನು, ಸ್ಮರಿಸು ಅವನನು. ಕೊಟ್ಟ ಮಾತನು ತಪ್ಪಿ ಬಾಳಬಾರದು, ಕೊಟ್ಟ ಮಾತನು ತಪ್ಪಿ ಬಾಳಬಾರದು. ಕಮಲ ಚಕ್ರವರ್ತಿ, ಕೊಡುವ ಮಗಳನ್ನು ಕೊಡು ಎಂದರೆ ಮಾತು ಮಾತಿಗೆ ಈ ರೀತಿ ಕೋಪವನ್ನು ತಾಳುವುದು ತರವಲ್ಲ.
ಏ ದ್ರೌಪದಿ, ಅದು ಯಾತಕ್ಕೆ ತರವಲ್ಲ,
ಕಟ್ಟು ಮಾಡಿ ಕೇಳಿದಳೆಂದು ಸಿಟ್ಟು ತಾಳಬೇಡ.
ಅದು ಯಾತಕ್ಕೆ ದ್ರೌಪದಿ,
ಮಗಳನ್ನು ಕೊಡದಿದ್ದರೆ ಶ್ರೀವರ ಅಮರೇಶ್ವರನು ನಿನ್ನನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚಲಾರನು.
ಅದು ಯಾತಕ್ಕೆ ಮೆಚ್ಚಲಾರನು?
ಸುಮ್ಮನೆ ಮಗಳನ್ನು ಕೊಡ ಅಣ್ಣ ರಾಜಾಗ್ರಗಣ್ಯ.
ಹೇಳೇ ದ್ರೌಪದಿ,
ಕಮಲ ಚಕ್ರವರ್ತಿ,
ಮಗಳನ್ನು ಕೊಡುವೆನೆಂದು ನಿನಗೆ ವಚನವನ್ನು ಕೊಟ್ಟೆನೆ ಹೇಗೆ? ಅಮ್ಮ ದ್ರೌಪದಿ,
ಕಮಲ ಚಕ್ರವರ್ತಿ,
ಮಗಳನ್ನು ಕೊಡುವೆನೆಂದು ಕೊಡನಿದ್ದರೆ ಶ್ರೀ ಅಮರೇಶ್ವರನು ಮೆಚ್ಚುವುದಿಲ್ಲವೆಂದು ನಿಶ್ಚಯವಾಗಿ ಹೇಳಿದೆಯಲ್ಲ.
ಸಹಜವಾಗಿ
ನಾನೇನು ಶಿವನ ಕೂಡ ಬೀಗತನ ಮಾಡುವುದಕ್ಕೆ ಹೋಗುವುದಿಲ್ಲ. ಆತನ ಸಾಕ್ಷಿಯಾಗಿ ನೀನು ಆತಕ್ಕೆ ಹೇಳುವಿ. ಆತ ನಿಮ್ಮಂತೆ ಪಕ್ಷ ಪರಪಕ್ಷ ಮಾಡಿ ನ್ಯಾಯ ಹೇಳುವನಲ್ಲ. ಆ ಪರಮೇಶ್ವರನ ಇದೇ ದಿನವೆನ್ನ ಬಂಧನದಲ್ಲಿ ಇಟ್ಟರೆ ಇಡಲಿ, ತನ್ನ ಉರಿಗಣ್ಣಿನಿಂದ ಸುಟ್ಟರೆ ಸುಡಲಿ. ಆ ಕುಲಗೇಡಿ ಕೃಷ್ಣನ ಮಗನಿಗೆ ಮಗಳನ್ನು ಕೊಡುವುದು ಉಂಟೇ? ಇನ್ನು ಮೇಲೆ ಇಂಥ ತುಚ್ಛ ವಚನಗಳನ್ನು ಉಚ್ಚರಿಸಿದರೆ ನಿನ್ನ ಕುತ್ತಿಗೆಯನ್ನು ಬಿಡಿದು ಹತ್ತ ನೂಕಿಸುವೇನೋ, ಬಹು ಎಚ್ಚರದಿಂದ ಮಾತನಾಡು. ಏ ದ್ರೌಪದಿ, ಈ ನಡು ಸಭೆಯಲ್ಲಿ ಅಳುತ್ತ ಕುಳಿತಿರುವಿಯಲ್ಲ, ಇಲ್ಲಿ ಹತ್ತರೆ ನಿನ್ನನ್ನು ಕೇಳುವರು ಧಾರು.
ಕಮಲ ಚಕ್ರವರ್ತಿ,
ಹೇ ದುರ್ಮಾರ್ಗಳೇ, ಕೊಟ್ಟರೆ ಕೊಂಡಾಡಬೇಕು, ಕೊಡದಿದ್ದರೆ ಬಿಟ್ಟಾಡಬೇಕೆಂಬ ದುರ್ಬುದ್ಧಿಯನ್ನು ನನಗೆ ಧಾರು ಬೇಡಿದರು. ಎಲೆ ನೀಚಳೆ,
ಎಲ್ಲೋ ನೀಚಾತ್ಮನೇ,
ಆ ಅದಮ ಗೊಲ್ಲನ ಕೃಷ್ಣನ ಮಗನಿಗೆ ಮಗಳನ್ನು ಕೊಡುವುದು ಉಂಟೆ ನೀಚಳೆ? ಬಾಯಿ ಮುಚ್ಚಿಕೊಂಡು ನಡಿ ಈಗಲೇ.
ಎಲ್ಲೋ ಬಂಡನೆ, ಎಲ್ಲೋ ದುರ್ಮಾರ್ಗನೇ, ನಿನ್ನಂಥ ಮೂರ್ಖನನ್ನು ನಾನು ಎಲ್ಲಿಯೂ ನೋಡಲಿಲ್ಲ.
ಎಲೆ ಭಂಡಳೆ, ಎಲೆ ದುರ್ಮಾರ್ಗಳೆ, ನಿನ್ನಂಥ ಮೂರ್ಖಳನ್ನು ನಾನು ಎಲ್ಲಿಗೂ ನೋಡಲಿಲ್ಲ.
ಎಲ್ಲೋ ಅದಮನೆ, ಹೇಳುವೆನು ಕೇಳು.
ಎಲೆ ಹದಮಳೆ, ಅದೇನು ಚೆನ್ನಾಗಿ ಹೇಳು.
ಮಹಾಮೂರ್ಖನೋ ನೀನೋ, ನಿನ್ನ ರೀತಿ ಏನಿದು? ಮಹಾಮೂರ್ಖನೋ ನಿನ್ನ ರೀತಿ ಏನಿದು? ಎಲ್ಲೋ ಪಾಪಾತ್ಮನೇ, ಚೆನ್ನಾಗಿ ಕೇಳು.
ಇದೇ ಪಾಪಾತ್ಮಳೆ, ಅದೇನು ಚೆನ್ನಾಗಿ ಹೇಳು.
ಲೋಕರಕ್ಷಕ ಕೃಷ್ಣ ಕಳೆಯುವ ಕುಟಿಲರ ಪ್ರಾಣ. ಎಲ್ಲೋ ಪಾಪಾತ್ಮನೇ, ಚೆನ್ನಾಗಿ ಕೇಳು.
ಎಲೆ ಪಾಪಾತ್ಮಳೆ, ಅದೇನು ಚೆನ್ನಾಗಿ ಹೇಳು.
ಲೋಕರಕ್ಷಕ ಕೃಷ್ಣ ಕಳೆಯುವ ಕುಟಿಲರ ಪ್ರಾಣ, ಭಕ್ತ ಬಂದು ಬಾಮಾರಮಣ. ಇಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಅದಮಳೆ, ಚೆನ್ನಾಗಿ ಹೇಳು.
ಭಕ್ತ ಬಂದು ಬಾಮಾರಮಣ ಸೈರಿಸಲಾರ ನಿನ್ನಯ ದುರ್ಗುಣ ನೋಡು ತಿಳಿದು ಈ ಕ್ಷಣ. ಮಹಾಮೂರ್ಖನೋ ನೀನು, ನಿನ್ನ ರೀತಿ ಏನಿದು? ಅಯ್ಯೋ ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಾತ್ಮ, ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ,
ಎಲೆ ದುರ್ಮಾರ್ಗಳೇ, ನಿಮ್ಮ ಅಣ್ಣನ ಬಾಯಿಯೊಳಗೆ ಹುಳ ಬೀಳಲಿ.
ನಿನ್ನ ನಾಲಿಗೆ ಸೇದಿ ಹೋಗಲಿ,
ನಿಮ್ಮ ಅಣ್ಣನ ನಾಲಿಗೆ ಸೇದು ಹೋಗಲಿ.
ನಿನ್ನ ಕಣ್ಣೊಳಗೆ ಮಣ್ಣು ಚೆಲ್ಲಲಿ,
ನಿಮ್ಮ ಅಣ್ಣನಿಗೆ ಕಣ್ಣು ತೂರಲಿ.
ನಿನ್ನ ಕೈಗೆ ರಣ ಹುಟ್ಟಲಿ,
ನಿಮ್ಮ ಅಣ್ಣನಿಗೆ ಕೈ ಉತ್ತಲಿ.
ನನ್ನ ಶಾಪ ನಿನಗೆ ತಟ್ಟಲು ಭ್ರಷ್ಟ, ಥೂ ಪರಮ ಪಾಪಿಷ್ಠ.
ಎಲೆ ಹದಮಳೆ,
ಲೋ ಅದಮನೆ,
ಗಳಿಗಳಿಗೊಮ್ಮೆ ಸುದ್ ಗಳಿಗಳಿಗೊಮ್ಮೆ ದುಷ್ಟ ನುಡಿಗಳನ್ನು ನುಡಿವೆಯಲ್ಲ, ನಿನಗೆಷ್ಟು ಗರ್ವವಿರುವುದು?
ನಿನಗೆಷ್ಟಿರುವುದು?
ಎಲೆ ಮಾನಹೀನಳಾದ ಹೆಣ್ಣೆ,
ಎಲ್ಲೋ ಮತಿ ಹೀನನಿ,
ಹಿಂದಕ್ಕೆ ದುಶಾಸನೆಂಬ ಕಡು ಪರಾಕ್ರಮಿಯು ನಿನ್ನ ಕುಂಡೆಯ ಮೇಲಿನ ಸೀರೆಯನ್ನು ಸೆಳೆದು ಮರ್ಯಾದೆಯನ್ನು ಕಳೆದರೂ ನಿನಗೆ ಸ್ವಲ್ಪವಾದರೂ ನಾಚಿಕೆ ಹುಟ್ಟಲಿಲ್ಲ.
ಅವನ ಗತಿ ಏನಾಯಿತು?
ಹಿರೇ ದ್ರೌಪದಿ, ಇದು ಅಲ್ಲದೆ ವಿರಾಟ ನಗರದಲ್ಲಿ ಕೀಚಕನು ನಿನ್ನ ಮುಂದಲೆಯನ್ನು ಬಿಡದೆಳೆದರೂ ನಿನಗೆ ನಾಚಿಕೆ ಹುಟ್ಟಲಿಲ್ಲ.
ಲೋ ಮಂದಮತಿ, ಭೀಮನಿಂದ ಮಡಿದು ಹೋಗಲಿಲ್ಲವೇ?
ಎಲೆ ಮುನೀಚಳೆ, ಭೋಳಿರಿ ಹಾಲಲಲಲಲಲಲಲ, ಇನ್ನೊಮ್ಮೆ ರತಿಯ ಸುದ್ದಿಯನ್ನೆತ್ತಿದರೆ ತಕ್ಷಣವೇ ನಿನ್ನನ್ನು ಕುತ್ತಿಗೆಯನ್ನು ಬಿಡದು ಹತ್ತ ನೂಗಿಸುವನು.
ಎಲ್ಲೋ ನೀಚಾತ್ಮನಿ,
ಎಚ್ಚರದಿಂದ ಮಾತನಾಡು. ಬಾಯಿ ಮುಚ್ಚಿಕೊಂಡು ನಡಿ ಪಾಂಚಾಲಿ, ಕರ ಬಿಡದೆಳೆದು ಹಾಕುವನು ನೋಡು ನಿನ್ನನ್ನೀಗಲೇ.
ಎಲ್ಲೋ ಬಂಡನೆ, ಎಲ್ಲೋ ದುರ್ಮಾರ್ಗನೇ, ತುಂಬಿದ ಸಭೆಗಳಿಗೆ ಎನ್ನ ಕರಪಿಡಿದೆಳಿವಿಯ?
ಎಲೆ ಬಂಡಳೆ, ಎಲೆ ಹದಮಳೆ, ಸಹಜವಾಗಿ ಹಿಡಿದು ತಪ್ಪಿಸುವೆ.
ಎಲ್ಲೋ ಪಾಪಾತ್ಮನೇ, ದುಶ್ಯಾಸನನು ಎನ್ನ ಮರ್ಯಾದೆ ಕಳೆದನೆಂದು ಹೇಳಿದೀಯಾ?
ಎಲೆ ಪಾಪಾತ್ಮಳೆ, ಸಹಜವಾಗಿ ಹೇಳಿರುವೆನು.
ಕೀಚಕನು ಎನ್ನ ಮುಂದಲಿ ಹಿಡಿದು ಎಳೆದನೆಂದು ಬೊಗಳಿದೀಯ?
ಹೌದು.
ಸೀತೆಯಿಂದ ರಾವಣ ಸತ್ತ, ಎನ್ನ ಬಯಸಿ ಕೀಚಕ ಸತ್ತ. ಇಲೋ ಅದಮನೆ, ಚೆನ್ನಾಗಿ ಕೇಳು.
ಎಲೆ ಅದಮಳೆ, ಚೆನ್ನಾಗಿ ಹೇಳು.
ಸೀತೆಯಿಂದ ರಾವಣ ಸತ್ತ, ಎನ್ನ ಬಯಸಿ ಕೀಚಕ ಸತ್ತ, ಮಗಳ ಕೊಡದಿರೆ ನಿನ್ನ ಚಿತ್ತ. ಇಲೋ ಪಾಪಾತ್ಮನೇ, ಚೆನ್ನಾಗಿ ಕೇಳು.
ಎಲೆ ಪಾಪಾತ್ಮಳೆ, ಚೆನ್ನಾಗಿ ಹೇಳು.
ಮಗಳ ಕೊಡದಿರೆ ನಿನ್ನ ಚಿತ್ತ, ಊರ ದೇವತೆಗೆ ಮುದ್ರೆ ಒತ್ತ, ಮೂರ್ಖ ದೂರ ಹೋಗತ್ತ, ಮಹಾಮೂರ್ಖನೋ ನೀನು, ನಿನ್ನ ರೀತಿ ಏನಿದು? ಅಯ್ಯೋ ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಾತ್ಮ,
ಎಲೆ ದುರ್ಮಾರ್ಗಳೇ, ಎಲೆ ಪಾಪಾತ್ಮಳೇ,
ತುಂಬಿದ ಸಭೆಯೊಳಗೆ ಬಾಯಿಗೆ ಬಂದಂತೆ ಮಾತನಾಡುವೀಯ,
ಸಹಜವಾಗಿ ಮಾತನಾಡುವೆನು.
ನಿನ್ನ ವಂಶವೇ ನಾಶವಾಗಲಿ,
ಹೋಳಿರೆ ನಿಮ್ಮ ಅಣ್ಣನ ವಂಶನಾಶವಾಗಲಿ.
ನಿನ್ನ ನಡುಮನೆಯ ಕಂಬವು ನಿಂತು ಉರಿಯಲಿ,
ಹೋಳಿರೆ ನಿಮ್ಮ ಅಣ್ಣನ ಕೃಷ್ಣನ ಮನೆಯನ್ನು ನಾಶವಾಗಿ ಹಾಳುವಾಗಿ ಹೋಗಲಿ.
ಕುಳಿತವರು ನಿನ್ನನ್ನು ಥೂ ಥೂ ಎಂದು ಉಗುಳಲಿ.
ನನ್ನನ್ನು ತೂ ತೂ ಎಂದು ಉಗುಳುವುದಿಲ್ಲ ನೀಚಳೆ, ನಿನ್ನನ್ನು ತೂ ತೂ ಎಂದು ಉಗುಳುವರು.
ಎಲ್ಲೋ ಪಾಪಾತ್ಮನೇ, ನೀನು ಮಗಳನ್ನು ಕೊಡದಿದ್ದರೆ ಈ ಊರ ದೇವತೆಗೆ ಮುದ್ರೆ ಮುದ್ರೆಯನ್ನು ಒತ್ತಿಸಿಕೋ.
ಎಲೆ ಪಾಪಾತ್ಮಳೆ, ಕೊಡದಿದ್ದರೆ
ಕಂಡೇನೋ ಭ್ರಷ್ಟ?
ಹಾಗಾದರೆ ನಿನ್ನನ್ನು ಪಂಚ ಪಾಂಡವರಿಗೆ ಕೊಟ್ಟರಲ್ಲ, ನಿನಗೆ ಯಾರು ಮುದ್ರೆಯನ್ನು ಒತ್ತಿಸಿರುವರು?
ಎಲ್ಲೋ ಅದಮನೆ, ಕೊಡುವ ಮಗಳನ್ನು ಕೊಡೆ ಎಂದರೆ ಕೊಡುವುದಿಲ್ಲವೆಂದು ಬೊಗಳಿದೆಯಲ್ಲ, ಅದಕ್ಕಾಗಿ ಮುದ್ರೆ ಮುದ್ರೆಯನ್ನು ಒತ್ತಿಸಿಕೊ.
ಎಲೆ ಹದಮಳೆ, ಸಹಜವಾಗಿ ಬಗಳುವರು. ಹೋಳಿರೆ ನಿನಗೆ ಮುದ್ರೆ ಒತ್ತಿಸಿ ಕಳಿಸುವೆನು. ಹೊಳಿರೆ ಬಳಿ ಬೆಳಿರೆ ಎಲೈ ಸಾರಥಿ,
ಭೂಪತಿ.
ಈ ಚಾಂಡಾಲ ಮುಂಡೆಯು ಆ ಕೃಷ್ಣನ ಬಲದಿಂದ ಎನ್ನನ್ನು ಲೆಕ್ಕಿಸದೆ ತನ್ನ ಮನಸ್ಸಿಗೆ ಬಂದಂತ ಬೊಗಳಿದಳು. ನೋಡಿದೆಯಾ ಸಾರಥಿ?
ಹೌದು ಭೂಪತಿ.
ಹೊಳಿರೆ ಹಾಲೆಲಲಲಲಲಲಲ. ಜಾಗೃತಿಯಿಂದ ಇವಳ ಕುತ್ತಿಗೆಯನ್ನು ಬಿಡದು ಹತ್ತ ಪುರದಿಂದ ಹೊರಕ್ಕೆ ದೊಬ್ಬು ಸಾರಥಿ, ದೊಬ್ಬ ಇವಳನ್ನು ಜಾಗೃತಿ.
ಚಂದ್ರ ಭೂಪತಿ. ನಾರದ ನಾರದ ನಾರದ.
ಅಯ್ಯೋ ಶಿವ ಶಿವ, ಆ ಚಾಡಿ ಕೋರನಾದ ನಾರದರ ಮಾತನ್ನು ಕೇಳಿ ಈ ಕಮಲಾವತಿಗೆ ಬಂದು ನಾನು ಅವಮಾನಿತಳಾದೆನು. ಈಗ ನಾನೇನು ಮಾಡಲಿ? ನನ್ನಣ್ಣನಿಗೆ ಹೇಗೆ ಮುಖವನ್ನು ತೋರಿಸಲಿ? ಇದಕ್ಕೆ ಗತಿ ಏನು ಮಾಡಲಿ ದೇವ ದೀನ ಬಾಂಧವ?